Hi, good morning, welcome back to my channel friends. ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಇವತ್ತು ನನ್ನ ಥರ್ಸ್ಡೇ ದಿನದ ಫುಲ್ ಡೇ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಇವಾಗ ಟೈಮ್ ಆಗಿದೆ ಸೆವೆನ್ ಓ ಕ್ಲಾಕ್. ಸೊ ಸ್ವಲ್ಪ ಪ್ರಜ್ವಲ್ಗೆ ನೈಟ್ ಹೇಳಿರುವಂತಹ ಕ್ವಶನ್ ಆನ್ಸರ್ ಟೆಸ್ಟ್ ಇತ್ತು. ಸೊ ಇವತ್ತು ಅದು ನೈಟ್ ಪ್ರಾಕ್ಟೀಸ್ ಮಾಡಿಸಿರೋದು, ಇವಾಗ ಸ್ವಲ್ಪ ಮಾರ್ನಿಂಗ್ ಕೇಳಿಬಿಡೋಣ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಅಡುಗೆನೂ ಕೂಡ ಮಾಡ್ತಾ ಇದ್ದೀನಿ. ಇನ್ನೇನು ಪ್ರಜ್ವಲ್ ಏಯ್ಟ್ ತರ್ಟಿಗೆ ಹೊರಟ್ಬಿಡ್ತಾನೆ. ಸೊ ಹಾಗಾಗಿ ಸೊ ಟೀ ಕುಡಿಯೋರಿಗೆ ಈ ಒಂದು ಟಿಪ್ಸ್ ಗೊತ್ತಿರಲೇಬೇಕು. ಇವಾಗ ಕೂಲ್ ವೆದರ್ ಇರೋದ್ರಿಂದ ಇರೋದ್ರಿಂದ ಇನ್ನು ಸ್ವಲ್ಪ ಜಾಸ್ತಿನೇ ಟೀ ಕುಡಿತಾ ಇರ್ತಾರೆ. ಆದರೆ ಯಾವುದು ಓವರ್ ಆದರೆ ಆರೋಗ್ಯಕ್ಕೆ ಒಳ್ಳೇದಲ್ಲ. ಸೊ ಅವಾಗ ನೀವು ಟೀ ಕುಡಿಯೋರು ಈ ಒಂದು ಟಿಪ್ಸ್ನ ಟ್ರೈ ಮಾಡಲೇಬೇಕು. ಹೇಗಂತೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಕೊಂಡಿದ್ದೀನಿ. ಇಲ್ಲಿ ಎರಡು ಬೌಲಲ್ಲಿ ನೀರನ್ನು ತಗೊಂಡು ಅದರಲ್ಲಿ ನಾವು ಈ ಒಂದು ಟೀ ಪೌಡರ್ನ ಹಾಕೊಳ್ಬೇಕು. ಇಲ್ಲಿ ನಾನು ಔಟ್ ಸೈಡೆಲ್ಲ ಸಿಗುತ್ತಲ್ವ ಕುಲ್ಲ ಟೀ ಪುಡಿ ಅಂತ ಹೇಳ್ತೀವಿ, ಅದನ್ನು ಒಂದು ಸೈಡ್ ಹಾಕಿದ್ದೀನಿ. ಹಾಗೇನೆ ಬ್ರ್ಯಾಂಡೆಡ್ ಇರುತ್ತಲ್ವ ಅದೆಲ್ಲನೂ ಅಗ್ಮಾರ್ಕ್ ಇರುವಂತಹ ಒಂದು ಬ್ರ್ಯಾಂಡಿನ ಟೀ ಪುಡಿಯನ್ನು ಹಾಕಿದ್ದೀನಿ. ನಾನು ಇದೇ ಅದೇ ಅಂತ ಹೇಳ್ತಾ ಇಲ್ಲ, ಬಟ್ ನೀವು ತಂದಾಗ ಈ ಒಂದು ಟಿಪ್ಸ್ನ ಚೆಕ್ ಮಾಡಿ ನೋಡಬೇಕು. ಆವಾಗನೇ ನಿಮಗೆ ಹೆಲ್ತಿಗೆ ಒಳ್ಳೆಯದು. ಯಾಕಂದರೆ ಇದು ಟೀಗೆ ಕಲರ್ ಬಂದ್ರೇ ನಾವು ಟೀ ಚೆನ್ನಾಗಿದೆ ಅಂತ ಹೇಳ್ತೀವಿ. ಹಾಗಾಗಿ ಅದರಲ್ಲಿ ಜಾಸ್ತಿ ಕೆಮಿಕಲ್ ಇರುವಂಥ ಫುಡ್ ಕಲರ್ನ ಯೂಸ್ ಮಾಡಿರ್ತಾರೆ. ಸೊ ನಾವು ಟೀ ಕುಡಿಯೋದ್ರಿಂದ ಅದು ನಮ್ಮ ದೇಹಕ್ಕೆ ಇಂಡೈರೆಕ್ಟ್ ಆಗಿ ಸೇರ್ಕೊಳ್ಳೋದ್ರಿಂದ ಹೆಲ್ತ್ ಕೂಡ ಹಾಳಾಗ್ತಾ ಇರುತ್ತೆ. ಸೊ ನೀವು ತಂದಾಗ ಈ ರೀತಿ ಒಂದು ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ನಾನು ಕುಲ್ಲ ಟೀ ಪುಡಿನ ಹಾಕಿದ್ದೀನಿ, ಎಷ್ಟು ಕಲರ್ ಆಗಿ ಕಾಣಿಸ್ತಾ ಇದೆ ಅಂತ. ನಾನು ತಣ್ಣೀರನ್ನೇ ಹಾಕಿದ್ದೀನಿ. ಸೊ ಈ ರೀತಿ ಕಲರ್ ಬಂದಿದೆ. ಈ ಕಡೆ ಇರುವಂತಹ ಟೀ ಪುಡಿ ನೋಡ್ತಾ ಇರ್ಬೋದು, ಕಲರ್ ಏನು ಬಂದಿಲ್ಲ. ಸೊ ಈ ರೀತಿ ಇತ್ತಂದ್ರೆ ಅದೇ ಟೀ ಪುಡಿನ ನೀವು ಯೂಸ್ ಮಾಡ್ಬೋದು, ಹೆಲ್ತಿಗೂ ಕೂಡ ತುಂಬಾನೇ ಒಳ್ಳೆಯದು. ಸೊ ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ಇವಾಗ ನೋಡ್ತಾ ಇರ್ಬೋದು, ಪ್ರಜ್ವಲ್ ಸ್ಕೂಲಿಗೆ ನಾನು ಇವತ್ತಿನ ಲಂಚ್ ಬಾಕ್ಸ್ಗೆ ಒಂದು ಹೆಲ್ದಿ ಆದಂಥ ರೆಸಿಪಿನ ಮಾಡ್ಕೊಳ್ತಾ ಇದೆ. ತುಂಬಾನೇ ಟೇಸ್ಟಿಯಾಗಿರುತ್ತೆ. ಈ ರೀತಿ ಮಾಡೋದ್ರಿಂದ ಕ್ವಿಕ್ ಆಗಿನೂ ಕೂಡ ಮಾಡ್ಬೋದು. ಈ ಒಂದು ರೆಸಿಪಿನ ನಾನು ಫುಲ್ ಡೀಟೇಲ್ಸ್ ವಿಡಿಯೋನ ನನಗೆ ಆಲ್ರೆಡಿ ಕವಿತಾಸ್ kannada ರೆಸಿಪಿ ಚಾನಲಲ್ಲಿ ಆ್ಯಡ್ ಮಾಡಿದ್ದೀನಿ, ನೀವು ಬೇಕಂದರೆ ಹೋಗಿ ಚೆಕ್ ಮಾಡ್ಕೊಳ್ಬೋದು. ಸೊ ಇವಾಗ ಮಾರ್ನಿಂಗ್ ಹೇಗೆ ನೀವು ಟೈಮನ್ನು ಮ್ಯಾನೇಜ್ ಮಾಡ್ಕೊಳ್ತೀರಾ ಅಂತ ಕೇಳಿದ್ರಿ. ಸೊ ನಾನು ಮಾರ್ನಿಂಗೇ ಎಲ್ಲ ಕ್ಲೀನಿಂಗ್ ಕೆಲಸ ಆಗಿರ್ಬೋದು ಅಥವಾ ಇವತ್ತು ಎರಡು ಟೈಮ್ಗೆ ಆಗುವಷ್ಟು ಅಡುಗೆನ ಮಾರ್ನಿಂಗೇ ಮಾಡಿಬಿಟ್ಟಿರ್ತೀನಿ. ಅದು ಒನ್ ಅವರ್ ಇಲ್ಲ ಟೂ ಅವರಲ್ಲೇ ಟೈಮ್ ಹಿಡಿಯುತ್ತೆ, ಎಷ್ಟು ಅಡುಗೆ ಮಾಡಿದ್ರೂ ಅಷ್ಟೇ ಅಲ್ವಾ. ಸೊ ಹಾಗಾಗಿ ಕ್ಲೀನಿಂಗ್ ಕೆಲಸ ಕೂಡ ಅದ್ರ ಜೊತೆಗೆ ಮಾಡೋದ್ರಿಂದ ಬೇಗನೆ ಎಲ್ಲನೂ ಮುಗ್ದೋಗ್ಬಿಡುತ್ತೆ. ಅವಾಗವಾಗ ಮಾಡಿಕೊಂಡ್ರೆ ಕೆಲಸ ಸ್ವಲ್ಪ ಕಡಿಮೆ ಆಗುತ್ತೆ. ನಿಮಗೆ ಒಂದೇ ಸಲ ಎಲ್ಲನೂ ಮಾಡು ಅಂತಂದರೆ ಎಲ್ಲರಿಗೂ ಕಷ್ಟ ಆಗುತ್ತೆ. ಸೊ ಅವಾಗವಾಗ ನೀವು ನಿಮ್ಗೆ ಇಷ್ಟ ಆಗುವಂಥ ಮ್ಯೂಸಿಕ್ ಕೇಳಿಕೊಂಡು ಇಲ್ಲ ಯಾವುದಾದ್ರು ಸ್ಟೋರಿ ಕೇಳ್ಕೊಂಡು ಮಾಡೋದ್ರಿಂದನೂ ಕೂಡ ನೀವು ಆರಾಮಾಗಿ ಆ ಕೆಲಸನ ಎಂಜಾಯ್ ಮಾಡಿಕೊಂಡು ಮಾಡ್ತೀರಾ. ಸೊ ಟ್ರೈ ಮಾಡಿ ನೋಡಿ. ಮೊನ್ನೆ ಒಬ್ರು ಕಮೆಂಟ್ನ ಮಾಡಿದ್ರು, ಸಣ್ಣ ಬೇಬಿ ಇದೆ, ನಾವು ಮನೆಯಲ್ಲೇ ಕುಳಿತು ಏನಾದರೂ ಬಿಸ್ನೆಸ್ನ ಮಾಡ್ಬೇಕಂತ ಅನ್ಕೊಂಡಿದೀವಿ, ಹಾಗಾಗಿ ಯಾವುದಾದ್ರೂ ಕೆಲಸಗಳ ಬಗ್ಗೆ ಗೊತ್ತಿದ್ರೆ ತಿಳಿಸಿ ಅಂತ. ಸೊ ಹಾಗಾಗಿ ನಾನು ಮನೆಯಲ್ಲೇ ಕುಳಿತು ಮಾಡುವಂತ ಕೆಲವೊಂದು ಬಿಸ್ನೆಸ್ಗಳ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ತಾ ಇದ್ದೀನಿ. ಸೊ ಇದರಲ್ಲಿ ನಿಮಗೆ ಖಂಡಿತ ಯಾವುದಾದ್ರೂ ಒಂದು ಇಷ್ಟ ಆಗಿ ಯೂಸ್ಫುಲ್ ಆಗುತ್ತೆ ಅಂತೇಳಿ ಅನ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಬನ್ನಿ ಹಾಗಾದ್ರೆ ತಡ ಮಾಡ್ದೇನೆ ಅವೆಲ್ಲ ಬಿಸ್ನೆಸ್ಗಳು ಯಾವುವು, ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ, ಓಕೆನಾ? ಮೊದಲನೇದಾಗಿ ಬಂದು ಕಾಮನ್ ಆಗಿ ಎಲ್ರಿಗೂ ಗೊತ್ತಿರೋದಂದರೆ ಹಳೆಯ ಕಾಲದಿಂದನೂ ಇವತ್ತಿನವರೆಗೂ ಮನೆಯಲ್ಲೇ ಕುಳಿತು ಒಂದು ಅರ್ನ್ ಮಾಡುವಂಥ ಒಂದು ಬಿಸ್ನೆಸ್ ಅಂದರೆ ಅದು ಟೈಲರಿಂಗ್. ಟೈಲರಿಂಗ್ ಗಂಡ್ಮಕ್ಳು ಮಾಡ್ತಾರೆ, ಹೆಣ್ಮಕ್ಳು ಮಾಡ್ತಾರೆ. ಬಟ್ ಮನೆಯಲ್ಲೇ ಅರ್ನ್ ಮಾಡುವಂಥ ಒಂದು ಬೆಸ್ಟ್ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಈ ಒಂದು ಬಿಸ್ನೆಸ್ಸಲ್ಲಿ ನೀವು ಯಾವ ರೀತಿ ಮಾಡ್ಬೋದು ಅಂತಂದರೆ, ನೀವು ಬಟ್ಟೆಗಳನ್ನು ಜಾಸ್ತಿ ತಗೊಂಡು ಬಂದು ಅದನ್ನು ಕೂಡ ರೀಸೇಲ್ ಮಾಡ್ಬೋದು. ನೀವೇನೂ ಕೂಡ ಓನಾಗಿ ಬಟ್ಟೆನ ಸ್ಟಿಚ್ ಮಾಡ್ಬೋದು. ಇಲ್ಲಾಂದರೆ ಪಕ್ಕದಲ್ಲೇ ಫ್ಯಾಕ್ಟ್ರಿಗಳು ಏನಾದರೂ ಇದ್ದರೆ ಅಲ್ಲಿಂದ ನೀವು ಬಟ್ಟೆನ ತೊಗೊಂಡು ಬಂದು ಅದನ್ನು ಇಷ್ಟು ಅಂತ ಅಮೌಂಟಿಗೆ ನೀವು ಓನ್ಲಿ ಸ್ಟಿಚ್ ಮಾತ್ರ, ಲೂಸ್ ಸ್ಟಿಚಿಂಗ್ ಅಂತ ಹೇಳ್ತಾರೆ, ಆ ರೀತಿನೂ ಕೂಡ ನೀವು ಮಾಡಿ ಕೊಡ್ಬೋದು. ಈ ರೀತಿ ಮಾಡೋದ್ರಿಂದ ನೀವು ಟೈಲರಿಂಗಿಂದ ಹಣನ ಮಾಡ್ಬೋದು. ಈ ಒಂದು business best business from home ಅಂತಲೇ ಹೇಳ್ಬೋದು. ಮನೆಯಲ್ಲೇ ಕುಳಿತು ಈ ಒಂದು ಬಿಸ್ನೆಸ್ನ ನೀವು ಮಾಡ್ಬೋದಲ್ವಾ? ತುಂಬಾ ಸೇಫ್ ಕೂಡ ಹೌದು. ಹಾಗೆಯೇ ಎಲ್ರಿಗೂ ಕೂಡ ಈ ಒಂದು ಬಿಸ್ನೆಸ್ ಗೊತ್ತಿರೋದೇನೆ. ಈ ಹೊತ್ತಿನ ದಿನದಲ್ಲಿ ಫ್ಯಾಷನ್ ಅಂದ್ರೇ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಈ ಒಂದು ಬಿಸ್ನೆಸ್ ಆಲ್ವೇಸ್ ರನ್ ಆಗುವಂಥ ಒಂದು ಬಿಸ್ನೆಸ್ ಇದು. ಮನೆಯಲ್ಲೇ ಕುಳಿತು ಮಾಡಲು ತುಂಬಾ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು, ಓಕೆನಾ? ನೆಕ್ಸ್ಟ್ ಬಿಸ್ನೆಸ್ ಬಂದು ನೀವು ಸ್ವಲ್ಪ ಎಜುಕೇಟೆಡ್ ಇದ್ದೀರಾ, ಸ್ವಲ್ಪ ನಮಗೆ ಈ ರೀತಿ ಸೇಲ್ ಎಲ್ಲ ಮಾಡೋದಕ್ಕೆ ಇಷ್ಟ ಇಲ್ಲ, ಓನ್ಲಿ ನಾವು ಯಾವುದೇ ರೀತಿ ಡೆಡ್ ಅಮೌಂಟ್ ಹಾಕೋದಿಲ್ಲ, ಓನ್ಲಿ ನಮ್ಮ ಬುದ್ಧಿಯಿಂದ ನಾವು ಏನಾದರೂ ಅರ್ನ್ ಮಾಡಬೇಕಂತಂದರೆ ಸ್ವಲ್ಪ ಏನಾದರೂ ಓದಿದ್ದೀರಾ ಅಂತಂದರೆ ನೀವು ಮನೆಯಲ್ಲೇ ಕುಳಿತುಕೊಂಡು ಟ್ಯೂಷನ್ನ ಮಾಡ್ಬೋದು. ಮಕ್ಕಳಿಗೆ ಒನ್ ಅವರ್ ಇಲ್ಲ ಟೂ ಅವರ್ ಟ್ಯೂಷನ್ನ ಮಾಡೋದ್ರಿಂದ ಮನೆಯಲ್ಲೇ ಕುಳಿತು ನೀವು ಅರ್ನಿಂಗ್ನ ಮಾಡ್ಬೋದು, ಹೌದಲ್ವಾ? ಇದು ಒಂದು ಬೆಸ್ಟ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಕಡಿಮೆ ಟೈಮಲ್ಲಿ ನೀವು ಇದನ್ನು ಪಾರ್ಟ್ ಟೈಮ್ ಜಾಬ್ ಥರನೂ ಕೂಡ ಮಾಡ್ಬೋದು. ಹಾಗೆಯೇ ಮನೆಯಲ್ಲೇ ಕುಳಿತು ಮಾಡುವಂಥ ಒಂದು ಏನಂತಾರೆ ಸೇಫ್ಟಿ ಆ್ಯಂಡ್ ರೆಸ್ಪೆಕ್ಟೆಡ್ ಜಾಬ್ ಅಂತಲೇ ಹೇಳ್ಬೋದು. ನೀವು ಸ್ವಲ್ಪ ಎಜುಕೇಟೆಡ್ ಆಗಿದ್ದೀರಾ ಅಂದರೆ ಈ ಒಂದು ಜಾಬ್ನ ನೀವು ಚಾಯ್ಸ್ ಮಾಡ್ಕೊಳ್ಬೋದು, ಓಕೆನಾ? ನೆಕ್ಸ್ಟ್ ಬಂದು ನಮಗೆ ಎಜುಕೇಷನು ಇಲ್ಲ, ಬಂಡವಾಳನೂ ಹಾಕೋದಕ್ಕಾಗಲ್ಲ ಅಂತಂದರೆ ನೀವು ಕಡಿಮೆ ಬಂಡವಾಳದಲ್ಲಿ ಮನೆಯಲ್ಲೇ ಕುಳಿತು ಈ ಬಿಸ್ನೆಸ್ನ ಮಾಡ್ಬೋದು. ಅದೇನಪ್ಪ ಅಂದರೆ ರೊಟ್ಟಿ ಬಿಸ್ನೆಸ್. ರೊಟ್ಟಿ ಬಿಸ್ನೆಸ್ ಕೂಡ ಅಷ್ಟೇ, ಇವತ್ತಿನ ದಿನದಲ್ಲಿ ತುಂಬಾ ರೊಟ್ಟಿ ಸೇಲ್ ಆಗ್ತಾ ಇರುತ್ತೆ. ಅದನ್ನು ನೀವು ಯಾವ ರೀತಿ ಮಾಡಬೇಕಂತಂದರೆ ನೀವೇ ಓನಾಗಿ ಕೂಡ ಮಾಡಿ ನೀವು ಹೋಟೆಲ್ಗಳಿಗೆ ಅಥವಾ ಡಾಬಾಗಳಿಗೆ, ದೊಡ್ಡ ದೊಡ್ಡ ಕಿರಾಣಿ ಶಾಪ್ಗಳಿಗೆ ಅಲ್ಲಿನೂ ಕೂಡ ಸೇಲ್ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಮಾಡೋದಕ್ಕಾಗಲ್ಲ ಅಂದರೆ ನೀವು ಬೇರೆಯವರಿಂದ ಆರ್ಡ್ರನ್ನ ತೊಗೊಂಡು ಬಂದು ಅಲ್ಲಿ ಅವರಿಗೆ ಹೇಳಿ ನೀವು ಒಂದು ಫೈವ್ ರುಪೀಸ್ಗೆ ಕೊಟ್ಟು ನೀವು ಸಿಕ್ಸ್ ರುಪೀಸ್ಗೆ ಅದನ್ನು ಸೇಲ್ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಒಂದು ಪೀಸಿಂದ ನಿಮಗೆ ಒನ್ ರುಪೀಸ್ ಉಳಿದ್ರೆ ಯಾರು ಬೇಡ ಅಂತಾರಲ್ವ. ಸೊ ಇದನ್ನು ಕೂಡ ಅಷ್ಟೇ, ನೀವು ಓನಾಗಿ ಕೂಡ ಮಾಡ್ಬೋದು, ಇಲ್ಲಾಂದರೆ ನೀವು ರೀಸೇಲ್ ಕೂಡ ಮಾಡ್ಬೋದು. Okay, so friends, next business ಬಂದು ಡ್ರೈ ಫ್ರೂಟ್ಸ್. ಡ್ರೈ ಫ್ರೂಟ್ಸ್ನ ಗೊತ್ತಲ್ವ ನಿಮಗೆ, ಪ್ಯಾಕೆಟ್ ರೀತಿ ಮಾಡಿ ಶೀಟ್ಗಳೆಲ್ಲ ಮಾಡಿ ಕಿರಾಣಿ ಶಾಪ್ಗಳಿಗೆ ಹಾಕ್ತಾರೆ. ಯಾವ ಡ್ರೈ ಫ್ರೂಟ್ಸ್, ಕೋಕೋನಟ್ ಆಗಿರ್ಬೋದು, ಗೋಡಂಬಿ, ದ್ರಾಕ್ಷಿ ಎಲ್ಲನೂ ಮಾಡ್ತಾರೆ. ಈ ಒಂದು ಬಿಸ್ನೆಸ್ ಬೆಸ್ಟ್ ನಿಮಗೆ. ಹೋಲ್ಸೇಲಲ್ಲಿ ತಂದು ನೀವು ಪ್ಯಾಕೆಟ್ ರೀತಿ ಮಾಡಿ ನಿಮ್ಮದೇ ಒಂದು ಬ್ರ್ಯಾಂಡ್ನ ನೇಮ್ ಮಾಡಿ ನೀವು ಹೋಲ್ಸೇಲ್ ಅಂಗಡಿಗಳಿಗೆ ಸೇಲ್ ಮಾಡ್ಬೋದು. ಇಲ್ಲ ಸಣ್ಣ ಸಣ್ಣ ಅಂಗಡಿಗಳಿಗೂ ಕೂಡ ಕಡಿಮೆ ರೇಟಲ್ಲಿ ಸೇಲ್ ಮಾಡ್ಬೋದು. ನೆಕ್ಸ್ಟ್ ಬಂದು ಹಪ್ಪಳ ಸಂಡಿಗೆ ಮಾಡೋದು. ಹಪ್ಪಳ ಸಂಡಿಗೆನೂ ಕೂಡ ಅಷ್ಟೇ, ಜಾಸ್ತಿ ಇವತ್ತಿನ ದಿನದಲ್ಲಿ ಬೇಡಿಕೆ ಇರುವಂಥ ಒಂದು ಬಿಸ್ನೆಸ್ ಅಂತಲೇ ಹೇಳ್ಬೋದು. ಇದನ್ನು ಕೂಡ ಅಷ್ಟೇ ಮನೆಯಲ್ಲೇ ಮಾಡ್ತಾರೆ. ಪಕ್ಕದಲ್ಲೇ ಫ್ಯಾಕ್ಟ್ರಿ ಇದ್ದರೆ ಅಲ್ಲಿ ಹಿಟ್ಟನ್ನು ಕೊಡ್ತಾರೆ, ನೀವು ತಂದು ಇಷ್ಟು ರೇಟಿಗೆ ಅಂತೇಳಿ ಅದನ್ನು ಮನೆಯಲ್ಲೇ ಕುಳಿತು ನೀವು ಮಾಡ್ಬೋದು. ಮನೆಯಲ್ಲಿರ್ತಕ್ಕಂಥ ದೊಡ್ಡವರು, ಚಿಕ್ಕವರು ಮತ್ತು ಎಲ್ಲರೂ ಸೇರಿ ಮಾಡುವಂಥ ಒಂದು ಬಿಸ್ನೆಸ್ ಹಪ್ಪಳ ಸಂಡಿಗೆ ಬಿಸ್ನೆಸ್. ಇದು ಕೂಡ ಅಷ್ಟೇ ನಿಮಗೆ ಹಾಳಾಗೋದಿಲ್ಲ, ಹಾಗೆ ಲಾಸ್ ಕೂಡ ಬರೋದಿಲ್ಲ. ಓಕೆ, ಇವಾಗ ನೋಡ್ತಾ ಇದ್ರಲ್ವಾ, ನೆಕ್ಸ್ಟ್ ಬಿಸ್ನೆಸ್ ಬಂದು ಉಪ್ಪಿನಕಾಯಿ ಬಿಸ್ನೆಸ್. ಇದನ್ನು ಕೂಡ ಅಷ್ಟೇ ಕುಕ್ಕಿಂಗಲ್ಲಿನೇ ಬರುತ್ತೆ. ಹಪ್ಪಳ, ಸಂಡಿಗೆ ಮತ್ತು ನಿಂಬೆಕಾಯಿಗಳು ಇವನ್ನ ಅಷ್ಟೇ ಒಂದು ಸರಿ ಮಾಡಿಬಿಟ್ಟು ನಾವು ಒಂದು ವರ್ಷದವರೆಗೂ ಸ್ಟೋರ್ ಮಾಡ್ತೀವಿ. ನಿಮ್ಮದೇ ಒಂದು ಬ್ರ್ಯಾಂಡ್ನ ನೇಮ್ನ ಮಾಡಿ, ಇವಾಗಂತೂ ಗೊತ್ತಲ್ವ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲನೂ ಕೂಡ ನೀವು ಅಪ್ಲೋಡ್ ಮಾಡ್ಬೋದು. ಬೇಕಂದವರು ನಿಮಗೆ ಆರ್ಡ್ರನ್ನ ಕೊಡ್ತಾರೆ. ಓಕೆ, ಇವಾಗ ನೆಕ್ಸ್ಟ್ ಬಂದು ಕ್ಯಾಂಡಲ್ ಕ್ಯಾಂಡಲ್ ಆ್ಯಂಡ್ ಊದುಬತ್ತಿ ಗೊತ್ತಲ್ವ, ಅವನ್ನು ಕೂಡ ಅಷ್ಟೇ ನಿಮಗೆ ಡ್ರೈ ಅಂದರೆ ಕಚ್ಚಾ ವಸ್ತುಗಳನ್ನು ಕೊಡ್ತಾರೆ. ಕ ಫ್ಯಾಕ್ಟ್ರಿ ಇದ್ದರೆ, ಸಿಟಿಗಳಲ್ಲಿ ನೀವು ಇದ್ದರೆ ಅವರಿಂದ ನೀವು ಕಚ್ಚಾ ವಸ್ತುಗಳನ್ನು ತಗೊಂಡು ಮನೆಯಲ್ಲೇ ಕುಳಿತು ಈ ಒಂದು ಬಿಸ್ನೆಸ್ನ ನೀವು ಮಾಡ್ಬೋದು. ಈಗೇನು ಕೂಡ ನೀವು ಕಚ್ಚಾ ವಸ್ತುಗಳನ್ನು ತಂದು ಸೇಲ್ ಮಾಡ್ಬೋದು. ಬಟ್ ಆದರೆ ಇವು ಜಾಸ್ತಿ ಟೈಮಲ್ಲಿ ಬರೋದಿಲ್ಲ. ದೀಪಾವಳಿ ಟೈಮಲ್ಲಿ ಆಗಿರ್ಬೋದು ಅಥವಾ ನ್ಯೂ ಇಯರ್ ಇಂಥ ಟೈಮಲ್ಲಿ ಸೇಲ್ ಆಗೋದ್ರಿಂದ ಇವುಗಳ ಬೇಡಿಕೆ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಪತ್ರೋಳಿ. ಪತ್ರೋಳಿ ಮೇಕಿಂಗ್ ಮಿಷಿನ್ ಇದ್ದರೆ ಸಾಕು, ನೀವು ಮನೆಯಲ್ಲೇ ಕುಳಿತು ಈ ಒಂದು ಬಿಸ್ನೆಸ್ನ ನೀವು ಮಾಡ್ಬೋದು. ಸ್ವಲ್ಪ ಇದಕ್ಕೆ ಅಮೌಂಟನ್ನು ಹಾಕಬೇಕಾಗುತ್ತೆ ನೀವು. ಇದನ್ನು ಕೂಡ ಅಷ್ಟೇ ಎಲ್ಲ ಟೈಮಲ್ಲೂ ಒಂದು ಬೇಡಿಕೆ ಇರುವಂತಹ ಒಂದು ಬಿಸ್ನೆಸ್ ಅಂತಲೇ ಹೇಳ್ಬೋದು. ನೀವು ಈ ಒಂದು ಬಿಸ್ನೆಸ್ನ ಮನೆಯಲ್ಲೇ ಕುಳಿತು ಮನೆಯಲ್ಲಿರ್ತಕ್ಕಂಥ ಎಲ್ಲರೂ ಸೇರಿ ಮಾಡ್ಬೋದು. ಇದನ್ನು ಕೂಡ ಅಷ್ಟೇ ಯಾವುದೇ ರೀತಿ ನಿಮಗೆ ಹಾಳಾಗೋದಿಲ್ಲ. ಸೊ ನೀವು ಮಾಡಿ ಸ್ಟೋರ್ ಮಾಡಿ ನೀವು ಒಂದು ವರ್ಷ ಬಿಟ್ಟರು ಈ ಒಂದು ಪ್ರಾಡಕ್ಟ್ ಸೇಲ್ ಆಗುತ್ತೆ. ನಿಮಗೆ ಯಾವುದೇ ರೀತಿ ಲಾಸ್ ಏನೂ ಆಗೋದಿಲ್ಲ. ನೀವು ಮನೆಯಲ್ಲೇ ಕುಳಿತುಕೊಂಡು ಈ ಒಂದು ಬಿಸ್ನೆಸ್ನ ನೀವು ಟೈಮಲ್ಲಿ ಟೈಮ್ ನಿಮ್ಗೆ ಎಷ್ಟು ಟೈಮ್ ಕೊಡ್ತೀರಾ ಅಷ್ಟು ಈ ಒಂದು ಬಿಸ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಹೌದಲ್ವಾ? ನೆಕ್ಸ್ಟ್ ಬಂದು ಯೂಟ್ಯೂಬ್. ಯೂಟ್ಯೂಬ್ ಗೊತ್ತಲ್ವಾ, ನಿಮ್ಮ ಒಂದು ಬಿಸ್ನೆಸ್ನ ಜೊತೆಗೆ ಈ ಒಂದು ಬಿಸ್ನೆಸ್ನ ಮಾಡಬೇಕು. ಯೂಟ್ಯೂಬ್ ಹೇಗಂದರೆ ಬೇಗನೆ ಕೈ ಹಿಡಿಯೋದಿಲ್ಲ. ನಿಮ್ಮ ಒಂದು ಎಷ್ಟೇ ಟ್ಯಾಲೆಂಟ್ ಇದ್ರೂ ನೀವು ಏನು ಮಾಡ್ತೀರಾ ಅದನ್ನು ತೋರಿಸ್ಬೇಕಾಗುತ್ತೆ. ಇಲ್ಲಿ ಡೈಲಿ ನಿಮ್ಮ ಒಂದು ರೊಟೀನ್ಸ್ ಆಗಿರ್ಬೋದು, ಅಥವಾ ನೀವು ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಇದ್ದರೆ ಕುಕ್ಕಿಂಗ್ ಚಾನಲ್ ಮಾಡ್ಬೋದು, ಅಥವಾ ಎಜುಕೇಷನ್ ಯಾವುದಾದ್ರೂ ಇವೆಲ್ಲ ಬಿಸ್ನೆಸ್ನ ಹೇಳಿದ್ನಲ್ವಾ, ಆ ಬಿಸ್ನೆಸ್ ಎಲ್ಲನೂ ನೀವು ವಿಡಿಯೋ ಮಾಡಿಬಿಟ್ಟು ಈ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನೀವು ಹಣನ ಗಳಿಸ್ಬೋದು. ಗೊತ್ತಲ್ವಾ, ಇವತ್ತಿನ ದಿನಲ್ಲಿ ನಾವು ಏನಾದರೂ ಬೇಕಂದರೆ ಸಾಕು ಯೂಟ್ಯೂಬನ್ನು ಸರ್ಚ್ ಮಾಡ್ತೀವಿ. ಸೊ ಹಾಗಾಗಿ ನೀವು ಈ ಒಂದು ಯೂಟ್ಯೂಬನ್ನು ಕೂಡ ನೀವು ಮನೆಯಲ್ಲೇ ಕುಳಿತುಕೊಂಡು ಮಾಡ್ಬೋದು. ಇವತ್ತಿನ ದಿನದಲ್ಲಿ ತುಂಬ ಜನ ಹತ್ತು ಸಾವಿರದಿಂದ ಲಕ್ಷದವರೆಗೂ ಮಂತ್ಲಿ ಪೇಮೆಂಟ್ನ ತಗೊಳ್ತಾ ಇದ್ದಾರೆ. ಇದು ಒಂದು ಬೆಸ್ಟ್ ಹೋಮ್ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಓಕೆ, ಬಂದು ಲಾಸ್ಟ್ ಒಂದು ಹೇಳ್ತಾ ಇರೋದು, ಇದು ಜಾಸ್ತಿ ಅಮೌಂಟ್ ಇದ್ದವ್ರಿಗೆ, ನಮ್ಗೆ ಕೆಲಸ ಮಾಡೋಕೆ ಇಷ್ಟ ಇಲ್ಲ, ಅಮೌಂಟ್ ಇದೆ ನಮಗೆ, ನಾವು ಏನಾದರೂ ಅರ್ನ್ ಮಾಡಬೇಕು ಮನೆಯಲ್ಲೇ ಕುಳಿತು ಅಂತ ಅಂದ್ಕೊಂಡ್ರೆ ನೀವು ಬ್ಯಾಂಕಿಂಗ್ ಬ್ಯಾಂಕಿಂಗಲ್ಲಿ ನೀವು ಇಷ್ಟು ಅಮೌಂಟನ್ನು ಡೆಪಾಸಿಟ್ ಮಾಡೋದ್ರಿಂದ ಅಥವಾ ಫೈನಾನ್ಸ್ಗಳಿಗೆ ನೀವು ಶೇರನ್ನು ಪರ್ಚೇಸ್ ಮಾಡೋದ್ರಿಂದ ನೀವು ಮನೆಯಲ್ಲೇ ಕುಳಿತುಕೊಂಡು ಹಣನ ಗಳಿಸ್ಬೋದು. ಹಾಗೆಯೇ ಗೊತ್ತಲ್ವಾ, ಬಡ್ಡಿ ಔಟ್ಸೈಡ್ ಎಲ್ಲನೂ ಕೊಡ್ತಾರೆ, ಅದು ಸೇಫ್ ಅಲ್ಲ. ಬಟ್ ನೀವು ಈ ರೀತಿ ಫೈನಾನ್ಸ್ಗಳಲ್ಲಿ ಎಲ್ಲಾದರೂ ಬ್ಯಾಂಕ್ಗಳಲ್ಲಿ ನೀವು ಈ ರೀತಿ ಹಣನ ಡೆಪಾಸಿಟ್ ಮಾಡೋದ್ರಿಂದ ನೀವು ಏನು ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ಬ್ಯಾಂಕ್ ಅವ್ರಿಗೆ ನೀವು ಹಣನ ಕೊಟ್ಟರೆ ಸಾಕು, ಅವರೇನೆ ನಿಮಗೆ ಇಷ್ಟ ಅಂತ ಇಂಟ್ರೆಸ್ಟ್ನ ಕೊಡ್ತಾರೆ. ಸೊ ಈ ಒಂದು ಬಿಸ್ನೆಸ್ ದುಡ್ಡು ಜಾಸ್ತಿ ಇರೋರಿಗೆ ಮನೆಯಲ್ಲೇ ಕುಳಿತುಕೊಂಡು ಅರ್ನ್ ಮಾಡುವಂಥ ಒಂದು ಬೆಸ್ಟ್ ಬಿಸ್ನೆಸ್ ಅಂತಲೇ ಹೇಳ್ಬೋದು. ದುಡ್ಡಿಂದನೇ ದುಡ್ಡು ಮಾಡೋದಷ್ಟೇ, ಏನು ಕೆಲಸ ಇರೋದಿಲ್ಲ, ಓಕೆನಾ?
ಫ್ರೆಂಡ್ಸ್, ನೋಡಿದ್ರಲ್ವಾ, ಈ ಎಲ್ಲ ವರ್ಕ್ಗಳನ್ನು ನೀವು ಮನೆಯಲ್ಲೇ ಕುಳಿತು ಮಾಡ್ಬೋದು. ಎಲ್ರಿಗೂ ಇದೆಲ್ಲ ಇಂಟ್ರೆಸ್ಟ್ ಇರುತ್ತೆ ಅಂತಲ್ಲ, ಒಬ್ರೊಬ್ರಿಗೆ ಒಂದೊಂದಲ್ಲಿ ಇಂಟ್ರೆಸ್ಟ್ ಇರುತ್ತೆ. ಸೊ ಅವರಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಚಾಯ್ಸ್ ಮಾಡಿಕೊಂಡು ಮಾಡ್ಬೋದು. ಹಲವಾರು ಕೆಲಸಗಳಿದ್ದಾವೆ ಮಾಡಬೇಕಂದ್ರೆ. ಕಮೆಂಟ್ ಹಾಕ್ತೀರಾ ನನಗೆ ಗೊತ್ತು, ನೀವು ಯಾವೆಲ್ಲ ಕೆಲಸ ಮಾಡ್ತಾ ಇದ್ದೀರಾ ಅಂತೇಳಿ. ಎಲ್ರಿಗೂ ಎಲ್ಲ ಕೆಲಸ ಸೂಟ್ ಆಗಲ್ಲ, ನಾನು ಮೊದಲಿಗೆ ಹೇಳಿದ್ದೀನಿ. ಅವ್ರವ್ರಿಗೆ ಇಂಟ್ರೆಸ್ಟ್ ಇರೋದು ಅವ್ರವರು ಮಾಡ್ತಾರೆ. ಸೊ ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.